ನಮ್ಮಲ್ಲಿ ಇರ್ತಕ್ಕಂಥ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು, ಹಿಂದುತ್ವದ ಪರವಾಗಿ ಸರ್ಕಾರ ನಡಿಬೇಕಂತ ಹೇಳಿ ಇವತ್ತು ಅವರು ಹೇಳಿದ್ದಾರೆ. ಅದು ಪಕ್ಷ ವಿರೋಧಿ ಚಟುವಟಿಕೆನ? ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರನ್ನ ಬಿಟ್ಟಿದ್ದೀರ. ನಾನು ಅಂತ ನಾಯಕರಿಗೆ ಇವತ್ತು ನೀವು ಕೊಟ್ಟಂತ ಶಿಕ್ಷೆ ಏನು? ನೀವು ಕೊಟ್ಟದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೇವೆ. ಯಾಕೆ ಸ್ವಾಗತ ಮಾಡ್ತೇವೆ ಅಂದ್ರ, ಅಬ್ ಚಾಲು ಹೈ, ಪಿಕ್ಚರ್ ಬಾಕಿ ಹೈ. ಇವತ್ತಿನಿಂದ ನಮ್ಮ ಆಟ ಶುರು. ಇನ್ನು ಮೇಲೆ ಇಲ್ಲಿಯವರೆಗೆ ನಾವು ಸುಮ್ಮನೆ ಕೂತಿದ್ದೇವೆ. ಇನ್ನು ಸುಮ್ಮನೆ ಕೂತ್ಕೊಳ್ಳುವಂತ ಜಾಯಮಾನ ಅಲ್ಲ ಲಿಂಗಾಯತ ಪಂಚಮಸಾಲಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿದಂತ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಬರೀ ಪಂಚಮಸಾಲಿ ಬಗ್ಗೆ ಕೇಳಿಲ್ಲ ಮೀಸಲಾತಿ. ಲಿಂಗಾಯತ ಒಳಪಂಗಡಗಳ ಸಣ್ಣ ಸಣ್ಣ ಉಪ್ಪಾರ ಇರಬಹುದು, ಆಲಿಬಲಿಕೆ ಇರಬಹುದು, ಕುರುವಕ್ಕಲಿಗಿರಬಹುದು, ಹೂಗಾರ್, ಮಾಲ್ಗಾರ್, ಹಡಪ್ಪಾಗ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡ್ಬೇಕಂತ ಕೇಳಿದ್ರು.
ಇದ್ದದ್ದು ಇಷ್ಟಕ್ಕೆ ನಾವು ಮತ ಅದಕ್ಕೆ ಈ ಪ್ರತಿಭಟನೆ ಇಷ್ಟಕ್ಕೆ ನಿಲ್ಲುವುದಿಲ್ಲ. ಇದಕ್ಕೆ ಇಷ್ಟಕ್ಕೆ ಎಚ್ಚರಾಗಿ ನೀವಾದ್ರೂ ವಾಪಸ್ ಇವತ್ತ ನಾಳೆ ವಾಪಸ್ ಲೇಟ ಮುಂದ ಇದು ಏನಾಗ್ತದ, ಪರಿಸ್ಥಿತಿ ಎಲ್ಲಿಗೆ ಮುಟ್ತೈತೆ ಅನ್ನೋದು ಯಾರೂ ಲೆಕ್ಕ ಲೆಕ್ಕಿಸುವಂತ ಆಗ್ತದ. ಅದಕ್ಕ ಮ್ಯಾಗಿನವ್ರಿಗೆ, ರಾಜ್ಯದವ್ರಿಗೆ, ಬರೇ ಸಮಾಜದ ಅಷ್ಟೇ ಅಲ್ಲ, ಇಡೀ ಹಿಂದೂಗಳ ಮನಸ್ಸಿಗೆ ನೋವಾಗಿದೆ, ಇಡೀ ಹಿಂದೂಗಳ ನೋವಾಗಿದೆ. ಹಿಂದೂಗಳನ್ನು ನೋವು ಮಾಡಿ ಹತ್ತಿಕ್ಕಬೇಕಂತ ಮಾಡಿರಿ, ಅದು ಸಾಧ್ಯ ಇಲ್ಲ. ಅದಕ್ಕೆ ಇವತ್ತಾದ್ರೂ ಸಹಿತ ತಾವು ವಿಚಾರಿಸಿಕೊಳ್ಳಬೇಕಂತೇಳಿ ಎರಡು ಮಾತು ಹೇಳ್ತೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇದು ಏನು ತೋರಿಸ್ಕೊಡ್ತಾ ಇದೆ ಅಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಈ ಭಾರತ ದೇಶ. ದಯಮಾಡಿ ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ, ವಿನಂತಿ. ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ಕುತ್ಕೋಬೇಕಾಗಿ ವಿನಂತಿ.
ಬಿಜಾಪುರ ಅವ್ರ ಬಗ್ಗೆ
ದಯವಿಟ್ಟು ಕೂತ್ಕೊಳ್ಳಿ, ನಾನು ವಿನಂತಿ ಮಾಡ್ಕೊತೇನೆ, ದಯವಿಟ್ಟು ಕೂತ್ಕೊಳ್ಳಿ.
ಘಟನೆಯಿಂದ ಬಿಜಾಪುರದಲ್ಲಿ, ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಇದು ಕುಟುಂಬ ರಾಜಕಾರಣ ಬೇಡ, ಭ್ರಷ್ಟಾಚಾರ ನಿರತ ರಾಜ್ಯ ಆಗಬೇಕು, ಭ್ರಷ್ಟರಿಗೆ ಅವಕಾಶ ಕೊಡಬಾರದು ಅನ್ನುವಂತ ಧ್ವನಿ ಎತ್ತಿರ್ಬೇಕು. ಕಾರ್ಯಕರ್ತರು ಆ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸಮಾಜ ಬಾಂಧವರು ಮುಂದ್ಗಡೆ ಬನ್ನಿ, ಆಟೋ ಮುಂದ್ಗಡೆ ಎಲ್ಲರೂ, ದಯವಿಟ್ಟು ಯಾರು ಹಿಂದ್ಗಡೆ ನಿಂತೀರಿ ಎಲ್ಲರೂ ಮುಂದ್ಗಡೆ ಬನ್ನಿ. ಎಲ್ಲರೂ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಇವರಿಗೆ ಮುಟ್ಟಬೇಕು. ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ. ದಯವಿಟ್ಟು ಎಲ್ಲರೂ ಮುಂದ್ಗಡೆ ಬನ್ನಿ.
ಗುಡಿಯಿಂದ ಐದು ಗಂಟೆಗೆ ಗಾಂಧಿ ಚೌಕ್ ಅಂತ ಸಮಸ್ತ ಹಿಂದೂ ಬಾಂಧವರಿಂದ ಎಲ್ಲ ಲಿಂಗಾಯತ ಸಮಾಜದ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅಗ್ರಮಾನ್ಯ ನಾಯಕರು, ಸಮಸ್ತ ಹಿಂದೂ ಹೃದಯ ಸಾಮ್ರಾಟ್ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.